ಸುಷುಪ್ತಿ ಸ್ಥಾನ ಮಾತ್ರ ನೋಡ್ತೀನಿ. ಯತ್ರ ಸುಪ್ತೋ ನ ಕಂಚನ ಕಾಮಂ ಕಾಮಯತೆ ನ ಕಂಚನ ಸ್ವಪ್ನಂ ಪಶ್ಯತಿ ತತ್ ಸುಷುಪ್ತಂ. ಅಲ್ಲಿ ಡಿಸೈರ್ ಇರಲ್ಲ, ಸ್ವಪ್ನ ಇರಲ್ಲ, ಅದು ಸುಷುಪ್ತಿ. ಸುಷುಪ್ತಿ ಸ್ಥಾನ ಏಕೀಭೂತ ಪ್ರಜ್ಞಾನ ಘನ. ಪ್ರಜ್ಞಾನ ಘನಕ್ಕೆ ಎಲ್ಲ ಒಂದೇ, ಏಕೀಭೂತ ಆನಂದಮಯೋ ಹ್ಯಾನಂದಬುಕ್ ಚೇತೋಮುಖ ಪ್ರಾಜ್ಞ ತೃತೀಯ ಪಾದ. ಆನಂದಮಯ ಆನಂದ ಭುಕ್ ಯಾವುದು? ಸುಷುಪ್ತಿ ಸ್ಥಾನ, ನಿದ್ರೆಯ ಸ್ಥಾನ, ಆನಂದಮಯ ಆನಂದ ಭುಕ್. ಇದ ಇದರ ಆದ ಕೂಡಲೇ ಒಂದು ಎಕ್ಸ್ಟ್ರಾ ಮಂತ್ರ ಕೊಟ್ಟಿದ್ದಾರೆ. ಸುಷುಪ್ತಿ ಸ್ಥಾನದಿಂದ ತುರಿಯಕ್ಕೆ ಹೋಗುವ ಮೊದಲು ಒಂದು ಎಕ್ಸ್ಟ್ರಾ ಮಂತ್ರ ಇದೆ. ಏನದು? ಏಷ ಸರ್ವೇಶ್ವರ, ಇವನು ಸರ್ವೇಶ್ವರ. ಯಾರು? ಈ ಮೂರು ಅವಸ್ಥೆಗಳಲ್ಲಿ ಯಾರಿರ್ತಾನೆ ಅಥವಾ ಈ ಸುಷುಪ್ತಿಲಿ ಯಾರಿರ್ತಾನೆ, ಇವನು ಸರ್ವೇಶ್ವರ. ಏಷ ಸರ್ವಜ್ಞ, ಇವನು ಸರ್ವಜ್ಞ. ಏಷ ಅಂತರ್ಯಾಮಿ, ಎಲ್ಲರ ಒಳಗಡೆ ಇರುವವನು ಅಂತರ್ಯಾಮಿ. ಏಷ ಯೋನಿ ಸರ್ವಸ್ಯ ಪ್ರಭವ ಅಪ್ಯಯತಿ, ಎಲ್ಲವೂ ಇವನಿಂದಲೇ ಬರುತ್ತೆ, ಎಲ್ಲವೂ ಇವನಲ್ಲೇ ಲಯ ಆಗುತ್ತೆ. ನಿದ್ದೆ, ನಿದ್ದೆಯಿಂದ ನಾವು ಎಚ್ಚರ ಆಗ್ತೀವಿ, ನಿದ್ದೆಗೆ ಲಯ ಆಗ್ತೀವಿ. ಮಧ್ಯದಲ್ಲಿ ನಮ್ಮದು ಆ್ಯಕ್ಟಿವಿಟಿ ಏನದು? ವೈಶ್ವಾನರ ಪ್ರಪಂಚ, ಹೌದಾ? ವಿಷಯ. ಇದರ ಮಧ್ಯೆ ಯಾವುದೋ ಡ್ರೀಮ್ ಅಲ್ಪ ಸ್ವಲ್ಪ, ಇದು ಈ ವೈಶ್ವಾನರದಲ್ಲಿರುವುದೇ ಜಾಗೃತ ಸ್ಥಾನದ ಏನು ಎಕ್ಸ್ಪೀರಿಯೆನ್ಸ್ ಇದೆ ಅದೇ ನಮಗೆ ಡ್ರೀಮಲ್ಲಿ ಬರೋದು. ಅದೇನಂಥ ಒಂದು ಅದಕ್ಕೆ ಇಂಪಾರ್ಟೆನ್ಸ್ ಇಲ್ಲ ಡ್ರೀಮ್. ಸಪೋಸ್ ನೀವು ಈವನ್ ನೀವು ಎಚ್ಚರದಲ್ಲಿ ಕೂಡ ಡ್ರೀಮ್ ಹೌಸ್, ಮನೆ ಮಾಡಬೇಕು, ಅಥವಾ ನಮ್ದು ಏನೋ ಡ್ರೀಮ್, ಏನೇನೋ ಫುಲ್ಫಿಲ್ ಮಾಡಬೇಕು, ಏನೇನೋ ಗ್ರ್ಯಾಜುಯೇಷನ್ನು, ಪೋಸ್ಟ್ ಗ್ರ್ಯಾಜುಯೇಷನ್ನು, ಡಾಕ್ಟ್ರೇಟು, ಇವೆಲ್ಲ ಡ್ರೀಮ್ಸ್, ಹೌದಲ್ವ? ಇದು ಎಚ್ಚರದಲ್ಲೇ ಆಗುವಂಥದ್ದು, ಇದು ಡ್ರೀಮ್. ನೀವೊಬ್ಬರೇ ಅಲ್ಲ, ಸಾವಿರ ವರ್ಷದಿಂದ ಎಲ್ಲರೂ ಮಾಡಿರೋದಿದೆ, ಇನ್ನು ಸಾವಿರ ವರ್ಷದಲ್ಲಿ ಮುಂದೆ ಬರೋ ಜನಾಂಗನೂ ಮಾಡೋದು ಇದನ್ನೇ. ಇದೇನು ಹೊಸದಲ್ಲ, ನಿಮಗೆ ಹೊಸದು. ಯಾಕಂದರೆ ನಿಮ್ಮನ್ನು ನೀವು ಅತಿಯಾಗಿ ನಿಮ್ಮ ದೇಹ ಮನಸ್ಸಿಗೆ ಅಂಟಿಕೊಂಡಿದ್ದರಿಂದ ನಿಮಗೆ ಪ್ರತಿ ಕ್ಷಣನದು ಎಕ್ಸೈಟ್ಮೆಂಟ್, ಆ್ಯಂಗ್ಸೈಟಿ. ಓಹ್, ನಾ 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 ಏನಿದು? ಮೊದಲು ಯಾರು ಓದಿಲ್ವಾ? ಇನ್ನು ಮುಂದೆ ಯಾರು ಓದಲ್ವಾ? ನೀವೊಬ್ಬರೇ ನಾವು ಓದ್ತಾ ಇರೋದು. ಸೆಲೆಬ್ರೇಷನ್ ಅಟ್ರಾಕ್ಟಿವ್ ಈ ಎಕ್ಸೈಟ್ಮೆಂಟು ಆ್ಯಂಗ್ಸೈಟಿ ಏನಿದೆ ನಿಜ ಜೀವನದಲ್ಲಿ, ಎಚ್ಚರ ಪ್ರಪಂಚದಲ್ಲಿ, ಡ್ರೀಮಲ್ಲಿ, ಇದನ್ನು ನಾವು ಸತ್ಯ ಅಂತ ಅಂದ್ಕೊಂಡು, ಇದನ್ನು ಸುಖ ಶಾಂತಿ ಅಂತ ಅಂದ್ಕೊಂಡು ನಾವು ಇದ್ದೇವೆ. ಎಕ್ಸೈಟ್ಮೆಂಟು ಆ್ಯಂಗ್ಸೈಟಿ ಸುಖ ಶಾಂತಿ ಅಲ್ಲ. ಯಾಕಲ್ಲ? ಯಾಕಲ್ಲ?
ನಿಜವಾದ ಚೇಂಜ್ ಆಗ್ತದೆ, ರೂಪಾಂತರ ಆಗುತ್ತೆ.
ಅದು ಪರ್ಮನೆಂಟ್ ಅಲ್ಲ.
ಹ್ಞೂ.
ನಾಳೆ ಬೆಳಿಗ್ಗೆ ಹಳೇದಾಯಿತು, ನಾಳೆ ಬೆಳಿಗ್ಗೆ ಪುನಃ ಅಲ್ಲೇ. ದಿನ ದಿನವೂ ಹಳಸುವುವು, ದಿನ ದಿನವೂ ಕೊಳೆಯುವವು ಮನುಜ ಕುಲದ ಎಲ್ಲ ಕೃತಿ ವಿಜಯ ವಿಭವಗಳು. ಮನುಜ ಕುಲದ ಕೃತಿ ವಿಜಯ ವಿಭವ ಎಲ್ಲ ದಿನ ದಿನವೂ ಹಳಸ್ತದೆ, ದಿನ ದಿನವೂ ಕೊಳೀತದೆ. ಪ್ರತಿದಿನವೂ ಅನುದಿನ ಮತ್ತದನ್ನು ತೊಳೆದು ಹೊಸದೆನಿಪುದೇ ಜನ್ಮ ಸಫಲತೆ ನಿನಗೆ.
ತೊಳೆದು ಉಪಯೋಗಿಸೋದು.
ಬೆಳಿಗ್ಗೆ ಏಳೋದು, ಸ್ನಾನ ಮಾಡೋದು, ಪುನಃ ಅಲಂಕಾರ ಮಾಡ್ಕೊಳ್ಳೋದು, ಪುನಃ ಪೂಜೆ ಮಾಡೋದು, ಪುನಃ ಡ್ರೆಸ್ ಹಾಕ್ಕೊಳ್ಳೋದು, ಪುನಃ ಅದೇ ಥರ ಆ ಆ ಫೀಲಿಂಗು, ನಾನು ಫ್ರೆಶ್ ಆಗಿದ್ದೀನಿ ಎವ್ರಿ ಡೇ. ಪುನಃ ರಾತ್ರಿ ಹೋಗೋವಾಗ ಸುಸ್ತಾಗೋದು, ಹೋಗೋ ಪುನಃ. ಸೊ ಎಚ್ಚರದಿಂದ ನಿದ್ರೆಗೆ ಹೋಗುವಾಗ ಪ್ರತಿ ದಿವಸ ನಾವು ಮಾಡೋದು ಕೂಡ ಹಾಗೆಯೇ ನಮ್ಮ ಸಾವು ಕೂಡ ಅದೇ ರೀತಿ ಅಂತ ನಾವು ತಿಳ್ಕೊಂಡಿದ್ದೀವಾ? ಯಾಕೆ ತಿಳ್ಕೊಂಡಿಲ್ಲ?
ಅನುಭವ ಗೊತ್ತಾಗಲ್ಲ.
ಯಾರು ಬಂದು ಹೇಳಿಲ್ಲ, ತಲೆ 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 ಮೇಲೆ ಹೊಡೆದು ತಲೆ ಮೇಲೆ ಹೊಡೆದು ಹೇಳಿಲ್ಲ.
ಹ್ಞೂ, ಅಲ್ಲ, ಅನುಭವ ಗೊತ್ತಾಗಲ್ಲ ಯಾರು ಹೇಳಿದ್ರು.
ಯಾಕಂದರೆ ಅವರು ಹೋಗಿ ಬಂದಿಲ್ಲ.
ಹ್ಞೂ. ಓ.
ಅವರು ಹೋಗಿ ಬಂದಿದ್ದರೆ ನಿಮಗೇನು ಆಧಾರ ಅಂತ ಕೇಳಿದರೆ ಹೇಳ್ಬಾರ್ದು.
ಹ್ಞೂ.
ಆದರೆ ಆದರೆ ಉಪನಿಷತ್ತುಗಳು ಉಪನಿಷತ್ತುಗಳೇನೆಂದರೆ ಇದು ಪೋಯಮ್ಸ್, ಪದ್ಯ. ಯಾರು ಋಷಿಗಳು ಅನುಭವಿಸಿ ಬರೆದಿರುವ ಪದ್ಯಗಳು. ಅದರಲ್ಲಿ ಏನಾಗುತ್ತೆ, ಈ ಛಾಂದೋಗ್ಯದಲ್ಲಿ ಕೆಲವು ವಿಷಯ ಸಿಕ್ಕಿದೆ ನನಗೆ. ಸುಷುಪ್ತಿ, ಸುಷುಪ್ತಾವಸ್ಥೆ ಮತ್ತು ಬ್ರಹ್ಮಸ್ವರೂಪ, ಇದಕ್ಕೆ ಲಿಂಕ್, ಕನೆಕ್ಷನ್ನು. ಸೊ ಏಷ ಸರ್ವೇಶ್ವರ ಏಷ ಸರ್ವಜ್ಞ ಏಷ ಯೋನಿ ಸರ್ವಸ್ಯ ಪ್ರಭವ ಅಪ್ಯಯ ಹಿ ಭೂತ. ಎಲ್ಲವೂ ಇವನಲ್ಲೇ ಹೋಗ್ತವೆ, ಇವನಿಂದಲೇ ಬರ್ತವೆ. ಪ್ರಾಜ್ಞ ಅನ್ನೋದಕ್ಕೆ ನಾವು ಇನ್ನೊಂದು ನೋಡಿದ್ದೀವಿ, ಪ್ರಾಣ. ಹೌದಾ? ನೀವೇನು ಹೇಳ್ತೀರಿ ಮಾಧವ ಸಂಪ್ರದಾಯದಲ್ಲಿ?
ಹ್ಞೂ.
ಮುಖ್ಯ ಪ್ರಾಣ.
ಹ್ಞೂ. ಹ್ಞೂ. ಹ್ಞೂ.
ಪ್ರಾಣದೇವ ನೀನಲ್ಲದೆ ಕಾಯುವರ ಕಾಣೆನು ಜಗದೊಳಗೆ. ಏನದು ಪ್ರಾಣ?
ಹ್ಞೂ.
ನಿಮ್ಮ ಆ್ಯಕ್ಟಿವಿಟಿ ಜೀವಂತವಾಗಿರುವಾಗಲೂ ಪ್ರಾಣದಲ್ಲಿರುತ್ತೆ, ಈ ದೇಹ ಹೋದ್ಮೇಲೂ ಪ್ರಾಣದಲ್ಲೇ ಇರುತ್ತೆ. ದೇವರ ಪಾದ ಸೇರಿದ್ರಂದರೆ ಪ್ರಾಣದಲ್ಲಿರ್ತೀರಾ. ಪ್ರಾಣ ಅನ್ನೋದು ಸ್ಪ್ರೆಡ್, it's all pervading.
ಹೌದಾ? ಹಾಂ, ವಾಯು, ವಾಯುವಿನಿಂದ ಹಿಂದೆ ಏನಿದೆ? ಆಕಾಶ, ಆಕಾಶ ಹಿಂದೆ ಅವ್ಯಕ್ತ, ಅವ್ಯಕ್ತದ ಹಿಂದೆ ಅಕ್ಷರ ಬ್ರಹ್ಮ ಅಂತ ಹೇಳ್ತೀರ, ಹೌದಾ?
ಹ್ಞೂ
ಸೊ ನಮ್ಮದು ಆ್ಯಕ್ಟಿವಿಟಿ ಏನಿದ್ರೂ ಪ್ರಾಣದಲ್ಲೇ. ನೀವು ಹೋಗೋದು ರಾತ್ರಿ ನಿದ್ದೆಗೆ ಹೋಗಿ ಬೆಳಿಗ್ಗೆ ಬರೋದು ಪ್ರಾಣದಲ್ಲೇ, ಈ ದೇಹ ಬಿಟ್ಟು ಪುನಃ ಹೋಗಿ ಬರೋದು ಪ್ರಾಣದಿಂದಲೇ.
ಹ್ಞೂ ಪ್ರಾಣದಲ್ಲ.
ಪ್ರಾಜ್ಞಾವಸ್ಥೆ ಪ್ರಭವ ಅಪ್ಯಯಂಶಿ ಭೂತಾನ, ಪ್ರಳಯ ಕಾಲದಲ್ಲೂ ಪ್ರಾಣದಲ್ಲೇ ಇರ್ತೀರಾ, ಪ್ರತಿದಿನ ನಿದ್ದೆಯಲ್ಲಿ ಹೋದಾಗಲೂ ಪ್ರಾಣದಲ್ಲೇ ಇರ್ತೀರಾ. ದೇಹ ಹೋಗಿ ಇನ್ನೊಂದು ದೇಹ ಬರುವಾಗಲೂ ಪ್ರಾಣದಿಂದಲೇ ನೀವು ಬರ್ತೀರಾ. ಅಲ್ಲಿಗೆ ನೀವು ಹೋಗ್ತೀರಾ ಬರ್ತೀರಾ ಅಂದರೆ ಸಾವು ಯಾರಿಗೆ?
ದೇಹಕ್ಕೆ.
ದೇಹಕ್ಕೆ. ದೇಹ ಕಳ್ಕೊಳ್ಳುತ್ತೆ. ಉರ್ವಾರುಕಮೇವ ಬಂಧನ ಮೃತ್ಯೋರ್ಮುಕ್ಷೀಯ ಮಾಮೃತ, ಕಳಚ್ಕೊಂಡು ಕಳಚ್ಕೊಂಡು ಅಷ್ಟು ಸುಲಭವಾಗಿ ಕಳಚ್ಕೊಳ್ಬೇಕು, ಆಯಿತಾ? ಸೊ ಇದಕ್ಕೆ ಲಿಂಕ್ ಮಾಡಬೇಕು ನಾವು. ಪ್ರತಿದಿನ ನಿದ್ದೆ ಮಾಡುವಾಗ ಏನೋ ತಲೆಯಲ್ಲಿ ಇಟ್ಕೊಂಡು ನಿದ್ದೆ ಮಾಡ್ತೀವಿ, ಅದು ಬೇರೆ ವಿಷಯ. ನಿದ್ದೆ ಮಾಡುವಾಗ ಏನು ಇಟ್ಕೊಳ್ತೀವಿ ತಲೆಯಲ್ಲಿ?
ಏನು ಬರೋದಿಲ್ಲ. ಅದೇ ಪಾಡಿಗೆ ಅದು ಪಾಡಿಗೆ ಇರುತ್ತೆ, ನಮ್ಮ ಪಾಡಿಗೆ ನಾವು ಮಲಗಿರ್ತೀವಿ ಅಷ್ಟೇ.
ಏನು ಏನು ಹೇಳಲ್ಲ ತಲೆಯಲ್ಲಿ. ಅವರು ಸಾಯಿಬಾಬಾ ಇದರಲ್ಲಿ ಒಂದು ನಮ್ಮಪ್ಪ ಬರ್ ಬರೆದಿಟ್ಕೊಂಡಿದ್ದರು, ಸಾಯಂಕಾಲ ಮಲಗುವಾಗ, when you go to bed, when you go to bed, O Lord, the tasks of this day whose burden I placed you on this morning are over. It is you who made me talk, walk, think and act. I therefore place at thy feet all my words, thoughts and deeds. My task is done.
ಹ್ಞೂ
Receive me, I am coming back to you.
ಹ್ಞೂ
ಇದು ರಾತ್ರಿ ಕರ್ಕೋ, ನಾನು ಬರ್ತಾ ಇದ್ದೀನಿ, ಎಲ್ಲ ನೀನೇ ಮಾಡಿರೋದು.
ಹ್ಞೂ Minds activities end minds.
ಹಾಂ ಹಾಂ ಬೆ ಬೆಳಗ್ಗೆ ಹೇಳ್ತೀರಾ, ಎದ್ದಾಗ ಏನು ಹೇಳ್ತೀರಿ? ಇದ್ರದ್ದು ಇನ್ನೊಂದಿದೆ ವರ್ಷನ್ನು. O Lord, I am born now from the womb of sleep.
ಹ್ಞೂ
Womb, ಗರ್ಭ, ಪ್ರಭವ ಅಪ್ಯಯೋ ಹಿ ಭೂತಾನಂ ಹೇಳಿದೀವಲ್ವಾ?
ಹಾಂ
I am born now from the womb of sleep. I am determined to carry out all tasks this day as offerings to thee. With thee ever present before my mind's eye. ನನ್ನ ಒಳಗಡೆ ನೀನೇ ಇರ್ತೀಯ. Make my words, thoughts and deeds sacred and pure. Let me not inflict pain on anyone. Direct me, guide me this day. ಇದು ಬೆಳಿಗ್ಗೆ ಹೇಳೋದು, ಅದು ರಾತ್ರಿ ಹೇಳೋದು. ಈ ರೀತಿ ಪ್ರತಿದಿನ ನೀವು ಪ್ರಾಕ್ಟೀಸ್ ಮಾಡಿದರೆ, ನಿಜವಾಗ್ಲೂ ಸಾಯಿಬಾಬಾ ಇದರಲ್ಲಿ ಅವರು ಫಾಲೋ ಮಾಡಿದರೆ, ಅವರು ನಿಧಾನವಾಗಿ ಈ ಮಟ್ಟವನ್ನು ಬಿಟ್ಟು ಅವ್ರು ಹೇಳ್ತಾರೆ, ಸಾಯಿಬಾಬಾ ನಾನು ಮುಂದೆ ಅಲ್ಲಿ ಹುಟ್ಟಿ ಬರ್ತೇನೆ, ಅಷ್ಟರ ಮಟ್ಟಿಗೆ ನಿಮಗೆ ಕಾನ್ಫಿಡೆನ್ಸ್ ಇರುತ್ತೆ, ಹೋಗ್ತೀನಿ ಬರ್ತೀನಿ ಅಂತ. ಹಿರಣ್ಯಗರ್ಭ ಹೋಗಿ ವಾಪಸ್ಸು, ಎಲ್ಲರೂ ಅಷ್ಟೇ ಹೋಗೋದು ಬರೋದು. ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನಂ.
ಜಠರೇ
ಇದು ಕನ್ ಕರೆಕ್ಟ್ ಆಯಿತು. ಮತ್ತು ಭಯ ಯಾಕೆ? ಸಾವು ಯಾರಿಗೆ?
ಭಯ ಅಂದರೆ ಏನಾಗುತ್ತೆ ಗೊತ್ತಿಲ್ಲ.
ವೇದಾಂತಕ್ಕೆ ಏನು ಗೊತ್ತಿಲ್ಲ.
ಹ್ಞೂ, ಅದೇ ಗೊತ್ತಿದ್ದು ಯಾರೂ ಭಯ ಪಡಲ್ಲ,
ಇಷ್ಟೆಲ್ಲ ನಾವು ಉಪನಿಷತ್ತೆಲ್ಲ ಓದಿದ ಮೇಲೆ ಗೊತ್ತಿಲ್ಲ ಅಂತ ಯಾಕೆ ಹೇಳಬೇಕು ಅಂದರೆ, ಆ ನಾವು ಏನು ಓದಿದ್ದೀವಿ ಅದು ನಮ್ಮದು ಆಗಿಲ್ಲ, ಅದು ಅಲ್ಲಿದೆ, ನಾವು ಇಲ್ಲಿದ್ದೀವಿ, ಅದು ನಮ್ಮದಾಗಬೇಕಲ್ಲ.
ಅನುಭವ ಆಗಿಲ್ಲ.
ಈ ಮೈಂಡಿಗೆ, ಮನಸ್ಸಿಗೆ ಒಂದು ವಿಶೇಷವಾದ ಒಂದು ಗುಣ ಇದೆ. ಅದು ಏನನ್ನು ಕಾಂಟೆಂಪ್ಲೇಟ್ ಮಾಡುತ್ತೆ ಅದು ಅದೇ ಆಗಿಬಿಡುತ್ತೆ.
ಹ್ಞೂ
ನೀವು ವಸ್ತು ವಿಷಯಗಳನ್ನು ಕಾಂ ಕಾಂಟೆಂಪ್ಲೇಟ್ ಮಾಡಿದಾಗ ನಿಮ್ಮನ್ನು ನಿಮ್ಮ ಮನೆ ಜೊತೆ, ನಿಮ್ಮ ಹೆಂಡತಿ ಜೊತೆ, ಮಕ್ಕಳ ಜೊತೆ, ಆಸ್ತಿ ಜೊತೆ, ಬ್ಯಾಂಕ್ ಬ್ಯಾಲೆನ್ಸ್ ಜೊತೆ, ನಾಯಿ ಜೊತೆ ಅಂಟಿಸ್ಕೊಂಡು ನಾನು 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 ಈ ನಾನು ಹೆಂಗೆ ಸಾಯೋಕ್ಕಾಗುತ್ತೆ ಇವಾಗ? ಇಷ್ಟೆಲ್ಲ ಬಂಧನ ಇರುವಾಗ ಹೇಗೆ ಸಾಯ್ಲಿಕ್ಕಾಗುತ್ತೆ? ಹೇಗೆ ಸಾಯ್ಲಿಕ್ಕಾಗುತ್ತೆ?
ನಾನು ನನ್ನದು ಅನ್ನೋ ವ್ಯಾಮೋಹ ಜಾಸ್ತಿ.
ಚಿಕ್ಕ ಮಗು ಬಾಯಿಗೆ ಬೆಟ್ಟಿಟ್ಕೊಂಡಿರುತ್ತೆ, ಸ್ವಲ್ಪ ಎಳೀರಿ ನೋಡೋಣ, ಎಳೀರಿ ಬೆಟ್ಟನ್ನು, ಓ ಅಂತ ಕಿರ್ಚ್ಕೊಂಡು.
ಬಿಡಲ್ಲ.
ನಿಮಗೂ ಆ ಮಗುಗೂ ಏನು ವ್ಯತ್ಯಾಸ ನೋಡೋಣ. ಒಂದನ್ನು ಬಿಡಿ ನೋಡೋಣ, ಯಾವುದಾದ್ರು ಇಟ್ಕೊಂಡಿದ್ದೀರಲ್ಲ ಒಂದನ್ನು ಬ್ಯಾಂಕ್ ಬ್ಯಾಲೆನ್ಸ್ ಪಕ್ಕದಲ್ಲಿ ಇಟ್ಬಿಡಿ, ಇನ್ನು ಮತ್ತೆ ಭಯ ಇಲ್ಲದೆ ಇನ್ನೇನಾಗುತ್ತೆ? ಯಾವುದನ್ನು ಬಿಡಲಿಕ್ಕೆ ತಯಾರಿಲ್ಲ. ಯಾವುದನ್ನು ಬಿಡಲಿಕ್ಕೆ ತಯಾರಿಲ್ಲ ಅಂದಮೇಲೆ ಮೇಲೆ ಬಿದ್ದರೆ ಹಿಡ್ಕೊಳ್ಳೋಕ್ಕೆ ಅಧಿಕಾರ ಇಲ್ಲ ನಮಗೆ. ವೈರಾಗ್ಯ ಬರದೇವರೆಗೂ ಅದು ಸಿಗಲ್ಲ, ವೈರಾಗ್ಯ ಮುಮುಕ್ಷತ್ವ ಆಗೋವರೆಗೂ ಅದು ಸಿಗಲ್ಲ. ವೈರಾಗ್ಯ ಅಂದ್ರೇನು? ವೈರಾಗ್ಯ ಅಂದ್ರೇನು?
ವೈರಾಗ್ಯ ಅಂದರೆ ವಿಷಯದ ಮೇಲೆ ವ್ಯಾಮೋಹ ಇಟ್ಕೊಳ್ಳದೆ ಇರೋದು ವೈರಾಗ್ಯ.
ಆಮೇಲೆ
ವಿಷಯ ಅಂದ್ರೆ ಎಲ್ಲ ಬಂದ್ಬಿಡುತ್ತಲ್ವ ಒಳಗೇನೆ, ಎಲ್ಲದೂ ಬಂದ್ಬಿಡುತ್ತೆ.
ಹಾಂ ಹಾಂ ವ್ಯಾಮೋಹ ಇಟ್ಕೊಳ್ಳದೆ ಇರಬೇಕಾದ್ರೆ ಏನಾಗಿರ್ಬೇಕು ನೀವು?
ಪಂಚಭೂತ ಅನ್ಬೋದು, ಲೌಕಿಕ ಎಲ್ಲ ಅದರಿಂದ ದೂರ ಇರಬೇಕು. ಅದನ್ನ ಯಾರು ನಂಗೆ ಸಂಬಂಧ ಇಲ್ಲ ಅಂತ ಇರಬೇಕು.
ದೂರ ದೂರ ಎಲ್ಲಿರ್ತೀರಾ?
ನಂಗೆ ಸಂಬಂಧ ಇಲ್ಲ ಅಂತ ಇದ್ದರೆ, ಸಾಕ್ಷಿ ರೂಪದಲ್ಲಿದ್ದರೆ ಇಲ್ಲ, ಏನೂ ಇರಲ್ಲ.
ಸಾಕ್ಷಿ ರೂಪದಲ್ಲಿರ್ತೀರ. ಹುಷಾರು, ಸಾಕ್ಷಿ ರೂಪದಲ್ಲಿ. ಸಾಕ್ಷಿ ರೂಪದಲ್ಲಿರಬೇಕಾದ್ರೆ ಆ ಸಾಕ್ಷಿ ಯಾರು?
ನಾವೇನು
ಅದರ ಪರಿಚಯ ನಿಮ್ಗಾಗಿದೆಯಾ?
ಇಲ್ಲ,
ಆಗಿದೆಯಾ? ಯಾಕಾಗಿಲ್ಲ?
ಅನು ಅನುಭವ ಆಗಿಲ್ಲ.
ನೀವು ಅದನ್ನು ಕಾಂಟೆಂಪ್ಲೇಟ್ ಮಾಡ್ತಾ ಇಲ್ಲ, ನೀವು ಇದನ್ನು ಕಾಂಟೆಂಪ್ಲೇಟ್ ಮಾಡ್ತಾ ಇದ್ದೀರಾ, ಅದನ್ನು ನೆನೆಸ್ಕೋತಾ ಇದ್ದೀರಾ ಅಷ್ಟೇ.
ಹ್ಞೂ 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 ಕರೆಕ್ಟ್ ಅದು.
ನೀವು ಅದನ್ನು ಕಾಂಟೆಂಪ್ಲೇಟ್ ಮಾಡಿ ಇದು ಕಳಚಿಕೊಳ್ಳುತ್ತೆ, ಅದು ವೈರಾಗ್ಯ.
ಹ್ಞೂ
ವಸ್ತು ವಿಷಯಗಳೆಲ್ಲ ಅನಾತ್ಮ.
ಹ್ಞೂ
ನನಗೂ ವಸ್ತು ವಿಷಯಗಳಿಗೂ ಯಾವ ಸಂಬಂಧನೂ ಇಲ್ಲ, ನಾನು ಶುದ್ಧ ಚೈತನ್ಯ ಅಂತ ಕಾಂಟೆಂಪ್ಲೇಟ್ ಮಾಡ್ತಾ ಇರಿ ಯಾವಾಗಲೂ. ಅಕ್ಷರಂ ಬ್ರಹ್ಮ ಪರಮಂ ಸ್ವಭಾವೋಧ್ಯಾತ್ಮ ಉಚ್ಯತೆ. ಕಾಂಟೆಂಪ್ಲೇಟ್ ಮಾಡಿ. ಮೈಂಡ್ ಏನಾಗುತ್ತೆ ಗೊತ್ತಾ? ತನ್ನ ತನ್ನನ್ನು ಕಳ್ಕೊಂಡು ತಾನು ಅದಾಗ್ಲಿಕ್ಕೆ ಶುರುವಾಗುತ್ತೆ. ಅದಾಗ್ಲಿಕ್ಕೆ ಶುರುವಾದಾಗ ಎಫಲ್ಜೆನ್ಸ್ ಅಲ್ಲಿಂದ ನಿಮ್ಮ ಮೂಲಕ ಬರ್ಲಿಕ್ಕೆ ಶುರುವಾಗುತ್ತೆ. To the extent you surrender, to that extent that divinity starts working through you. ಅರ್ಥ ಆಯ್ತಾ?
ಅರ್ಥ ಆಗುತ್ತೆ, ಅನುಭವದ್ದೇ ಬರ್ತಿರೋದು. ಈ ವಿಷಯ ಬೆಳಕತ್ತಲ್ಲ, ಹುಚ್ಚು ಬಿಡೋದಕ್ಕೆ ಮದುವೆ ಆಗಲ್ಲ, ಮದುವೆ ಆಗೋದು ಹುಚ್ಚು ಬಿಡೋದು ಅಷ್ಟೇ.
ಸೊ ಇದು ಕಂಟಿನ್ಯೂ, ಈ ಕ್ಲಾಸ್ಗೆ ಹೋಗೋದು, ಓದೋದು ಹೀಗೆ ಕಂಟಿನ್ಯೂ ಆಗ್ತಾ ಇರುತ್ತೆ. ಅದು ಅಲ್ಲಿರುತ್ತೆ, ಇದು ಇಲ್ಲಿರುತ್ತೆ, ನಾವಿಲ್ಲಿರ್ತೀವಿ, ಏನೂ ಆಗಲ್ಲ. ಹಾಂ, ಅವನೊಂದು ಭಯ ಒಂದಿರುತ್ತೆ,
ಹ್ಞೂ
ನಾವು ನಮಗೆ ನಾವು ಮೋಸ ಮಾಡ್ಕೊಳ್ತಾ ಇದ್ದೀವಿ ಅಂತ. ನಿಜವಾದ ಅಧ್ಯಾತ್ಮದ ಮಾರ್ಗದಲ್ಲಿ ಹೋಗ್ತಾ ಇದ್ದರೆ ಭಯ ಅನ್ನೋದು ಸ್ವಲ್ಪ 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 ಹೋಗಿ ಹೋಗಿ ಭಯ ಇಲ್ಲದೇ ಇರೋ ಸ್ಥಿತಿಯಲ್ಲಿ ನೀವು ಬಂದಾಗ ನೀವು ಅಧ್ಯಾತ್ಮದಲ್ಲಿ ಇದ್ದೀರಾ ಅಂತ ಅರ್ಥ, ನಿಮ್ಮಲ್ಲಿ ನೀವಿದ್ದೀರಾ ಅಂತ ಅರ್ಥ. ಅರ್ಥ ಆಯ್ತಾ? ಹಾಂ, you have to contemplate. ನೀವು ಯೋಚನೆ ಮಾಡಬೇಕು. ಇಷ್ಟವರೆಗೂ ನಾವು ನಮ್ಮ ಜೀವನದಲ್ಲಿ ಸ್ಕೂಲಲ್ಲಿ ಓದಿದ್ದು ಅದೇ, ಎಕ್ಸಾಮ್ ಬರೆದಿದ್ದು ಅದೇ, ಮತ್ತು ಹೆಂಡತಿ ಮಕ್ಕಳು ಇವ್ ಇವ್ರ ಹತ್ರ ಇವ್ರ ಹತ್ರ ಹೇಳಿಸ್ಕೊಂಡು ಅವ್ರ ಹತ್ರ ಅವ್ರ ಹತ್ರ ಬೈಸ್ಕೊಂಡು ನಾವು ಮಾಡಿದ್ದು ಬರೀ ವಸ್ತು ವಿಷಯಗಳ ಸಂಗ್ರಹ ಮತ್ತು ಅದರ ಇಂಟೆಲಿಜೆನ್ಸ್ ಅಷ್ಟೇ. ಅದು ಬಿಟ್ಟರೆ ನಾವು ಇನ್ನೇನು ಮಾಡಿಲ್ಲ. ನಿಮಗಿಂತ ಒಂದು ಸಾವಿರ ವರ್ಷ ಹಿಂದೆನೂ ಜನಗಳು ಇದನ್ನೇ ಮಾಡ್ತಾಯಿದ್ರು, ಇನ್ನು ಮುಂದೆ ಸಾವಿರ ವರ್ಷ ಇದನ್ನೇ ಮಾಡ್ತಾಯಿದ್ದಾರೆ. ನೀವೇನು ಮಾಡಿರೋದು? ಏನು ಮಾಡಿರೋದು? ಎದ್ದೆದ್ದು ಬೀಳುತಿಹೆ ಗುದ್ದಾಡಿ ಸೋಲುತಿಹೆ ಗದ್ದಲವ ತುಂಬಿ ಪ್ರಸಿದ್ಧನಾಗುತಿಹೆ ಉದ್ಧರಿಸುವೆನು ಲೋಕವನ್ನೆನ್ನುತಿಹ ಸಕನೆ. ನಿನ್ನುದ್ಧಾರ ಎಷ್ಟಾಯ್ತು ಮಂಕುತಿಮ್ಮ? ನಿನ್ನುದ್ಧಾರ ಎಷ್ಟಾಯ್ತಂದರೆ ಎಷ್ಟರ ಮಟ್ಟಿಗೆ ನಿಮ್ಮ ಬಂಧಗಳನ್ನು ಕಳಚ್ಕೊಂಡಿದ್ದೀರಾ, ಕಳಚ್ಕೊಳ್ಳೋಕ್ಕೆ ಸಾಧ್ಯ ಆಗಿದೆ. ಸಾಕ್ಷಿ ಅಂತ ಹೇಳಿದ್ರ ನೀವು ಹೇಳ್ತೀರಾ ಬಾಯಲ್ಲಿ, ಅನುಭವಿಸಿದ್ದೀರಾ?
ಹ್ಞೂ ಅನುಭವಿಸಿಲ್ಲ, ಅದೇ ಬಂದಿದೆ. ಸುಷುಪ್ತಿಲಿ ಅನುಭವಿಸ್ತೀವಿ, ಅದು ಗೊತ್ತಾಗಲ್ಲ.
ಏಕಾಂತದಲ್ಲಿ ಹೋಗಬೇಕು. ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ, ಸಂಸಾರದಲ್ಲಿದ್ದಾಗ ಆಗಾಗ ನಿರ್ಜನ ಪ್ರದೇಶಕ್ಕೆ ಹೋಗು, ವಚನ ವೇದದಲ್ಲಿ ಹೇಳ್ತಾರೆ. ನಿರ್ಜನ ಪ್ರದೇಶಕ್ಕೆ ಹೋದಾಗ ಮನಸ್ಸು ಅಲ್ಲಿರೋ ವಾತಾವರಣಕ್ಕೆ ಸ್ಪಂದನ ಕಡಿಮೆ ಆಗಿ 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 ಆಲೋಚನೆಗಳು ಕಡಿಮೆ ಆಗ್ತಾ ಆಗ್ತಾ
ಈಗ ಜಾಸ್ತಿ ಆಗುತ್ತೆ ಅಷ್ಟೇ. ಈಗ ಇಲ್ಲಿದ್ರು ಅದೇ, ಇಲ್ಲ ಅಲ್ಲಿದ್ರು ಇದೆ. ಅಟ್ಲೀಸ್ಟ್ ಒನ್ ಅವರ್ಗೆ ನೋಡ್ತೀವಿ. ಅಲ್ಲಿ ದೂರ ಇತ್ತು ಅಂದರೆ ಅದೇ ಯೋಚನೆ ಇರುತ್ತೆ, ಬೇರೆ ಏನೂ ಇಲ್ಲ.
ಇದು ನಿಮ್ಮ ನಿಮ್ಮ ಇಂಟೆನ್ಸಿಟಿ ಆಫ್ ಥಾಟ್ಸ್ ಎಷ್ಟು ಜೋರಾಗಿದೆ ಅನ್ನೋ ಅನ್ನೋದು ಅಲ್ಲ. You are you are very very modest and honest in talking about this. ಅದು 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 ಏನು ಮಾಡೋಕ್ಕಾಗಲ್ಲ. ನಮ್ಮದು ಎಷ್ಟು ಜನ್ಮದಿಂದ ಈ ಎಳೆತಗಳು ಇದೆ ಅಂತ ನಮ್ಮ ನಮಗೂ ಗೊತ್ತಿಲ್ಲ ನಮಗೂ ಗೊತ್ತಿಲ್ಲ.
ವಾಸನೆ.
ಆದ್ದರಿಂದ ಅದರ ಬಗ್ಗೆ ಜಾಸ್ತಿ ಸಾಧನೆ ಕಂಟಿನ್ಯೂ ಆಗ್ತಾ ಇರೋದೇ ಒಳ್ಳೆಯದು. ಸಾಧನೆ ಬಿಡೋದು ಅಲ್ವಾ? ಸಾಧನೆ ಆದರೆ ಇದು ಆದರೆ ಒಳ್ಳೆಯದು, ಆದರೆ ಬಹಳ ಒಳ್ಳೆಯದು. ಆಗದೋದರೆ ಪರವಾಗಿಲ್ಲ, ಮುಂದೆ ಯಾವ ಥರ ಒಂದು ದಿವಸ ಆಗುತ್ತೆ ಆಗ ಅವರು ಕಾಯಬೇಕು ಕಾಯಬೇಕಷ್ಟೆ, ಕಾಯಬೇಕು ಅಂಥೇಳಿ.
ಹ್ಞೂ
ಅಂದರೆ ಅವ್ರು ಹೇಳ್ತಾರೆ, ಇದು ಹೇಗೆ ಅಂದರೆ ಸೆವೆಂಟಿ ಫೈವ್ ಪರ್ಸೆಂಟ್ ಭೋಗ, ಟ್ವೆಂಟಿ ಫೈವ್ ಪರ್ಸೆಂಟ್ ತ್ಯಾಗ ಅಂತ first stage.
ಹ್ಞೂ ಹ್ಞೂ ಹ್ಞೂ
Second stage fifty percent ಭೋಗ, ಫಿಫ್ಟಿ ಪರ್ಸೆಂಟ್ ತ್ಯಾಗ.
ಹ್ಞೂ ಹ್ಞೂ
Third stage twenty five percent ಭೋಗ, ಸೆವೆಂಟಿ ಫೈವ್ ಪರ್ಸೆಂಟ್ ತ್ಯಾಗ. ಈ ಥರ ಸ್ಲೋಲಿ ಸ್ಲೋಲಿ ಮಾಡೋಕ್ಕೆ ಸಾಧ್ಯ ಆದರೆ ಒಂದೇ ಸರಿ ಯಾರಿಗೂ ಆಗಲ್ಲ. ಪುರಂದರದಾಸರಿಗಾಯಿತು, ಕನಕದಾಸರಿಗಾಯಿತು ಅಂದರೆ ಎಲ್ಲರೂ ಅದೇ ಆಗಬೇಕಂತಿಲ್ಲ. ಸಾಧನಾ ಮಟ್ಟದಲ್ಲಿ ವಿಷಯ ತಿಳ್ಕೊಂಡು ನಮಗೆ ಬೇಕಾದಷ್ಟು ವಿಷಯಗಳಿದೆ, ಅಳವಡಿಸ್ಕೊಳ್ಳುವಾಗ ಆ ದೃಷ್ಟಿಯನ್ನು ಬದಲಾಯಿಸ್ಕೊಳ್ಳೋದು. ಇದಕ್ಕೆ ಬಹಳ ಮುಖ್ಯವಾದ, ಈ ಡಾಕ್ಟ್ರ್ ಹತ್ರ ಹೋದರೆ ಇಂಜೆಕ್ಷನ್ ಅಂತಾರೆ ಗೊತ್ತಾ, ಜಾಸ್ತಿ ಜ್ವರ ಬಂದರೆ ಫಸ್ಟ್ ಇಂಜೆಕ್ಷನ್ ಕೊಟ್ಬಿಡ್ತಾರೆ. ಫಸ್ಟ್ ಗುರು ಗುರುವಿನ ಗುಲಾಮನಾಗುವ ತನಕ ಗುರು ಬೇಕು ನಮಗೇನೋ.
ದೊರೆಯೋದಲ್ಲ.
ಅದೃಷ್ಟವಶಾತ್ ಯಾರೋ ಗುರುಗಳು ಸಿಕ್ಬಿಟ್ರು, ಈ ಥರ ಕೂತ್ಕೊಂಡು ಮಾತಾಡೋಣ ನಮ್ಗೆ ಅನ್ನಿಸ್ತಾ ಇದೆ. ಮನಸ್ಸು ಯಾಕೆ ಬೇರೆ ವಿಷಯಗಳ ಕಡೆ ಹೋಗ್ತಾ ಇಲ್ಲ? ಹೋಗಬೇಕಾಗಿತ್ತಲ್ಲ, ಹೋಗಲ್ಲ, ಅದು ಇಲ್ಲೇ ಇರುತ್ತಲ್ಲ. ಎಷ್ಟೋ ಸರಿ ಪ್ರಶ್ನೆ ಬರುತ್ತೆ, ಯಾಕೆ ಹೋಗಲ್ಲ, ಯಾಕೆ ಅದೆಲ್ಲ ಬೇಕು ಅಂತ ಯಾಕೆ ಅನಿಸಲ್ಲ? ಯಾರೋ ರೋಲೆಕ್ಸ್ ವಾಚು ಹಾಗೆ ಏನು ಅದು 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 ಏನೋ ಒಂದು ವಸ್ತು, ಬಿ ಎಮ್ ಡಬ್ಲ್ಯೂ ಕಾರು ಏನೋ ತಗಡು, ಅದಕ್ಕೊಂದು ತಗಡು ತಾನೆ ಅದು B M W, Rolex watch, diamonds, ಏನಿದು ಕಲ್ಲು, ಅದಕ್ಕೆ ಅಷ್ಟು ಬೆಲೆ ಕೊಟ್ಟಿದ್ದು ಯಾರು?
ಕಲ್ಲು. ನಾವೇನೆ.
ಇದು ಮಾಯಾ ಪ್ರಪಂಚ.
ಹ್ಞೂ.
ನಾವು ಅದರೊಳಗೆ ಸಿಕ್ಕಾಕ್ಕೊಂಡು ಅದನ್ನೇ ಗ್ಲೋರಿಫೈ ಮಾಡಿಕೊಂಡು ನಾವೇ ಮಾಯೆಯಲ್ಲಿ ಒಂದಾಗಿ ಇನ್ನು ಮಾಯೆನ ದಾಟೋದು ಯಾವಾಗ?